ಹಲೋ.
ಹಲೋ.
ನಮಸ್ತೆ.
ಹೇಳಿ.
ನಾನು ಕಾವ್ಯ ಅಂತ ಮಾತನಾಡ್ತಾ ಇರೋದು National News BKP ಕಡೆಯಿಂದ. ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank you, thank you teacher.
Vinay ಅವರೇ, 588 ಅಂಕಗಳನ್ನ ಗಳಿಸಿದ್ದೀರಾ SSLC ನಲ್ಲಿ. ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಅನ್ನಿಸ್ತು.
ರಿಸಲ್ಟ್ ನೋಡಿ ಮನೇಲೆಲ್ಲ ಹೇಳಿದಾಗ ನಿಮ್ಮ ಪೇರೆಂಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು? ನಿಮ್ಮ ಶಾಲೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಇತ್ತು? ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು, ನಿಮ್ದೇ ಆದಂತ ಒಂದು ರಿಸಲ್ಟ್ ನೋಡಿದಾಗ ನಿಮ್ ಜೊತೆಗೆ ಅವರೆಲ್ಲ ಯಾವ ರೀತಿ ಫೀಲ್ ಮಾಡಿದ್ರು?
3 ವರ್ಷದ ನಂತರ ನಮ್ಮ ಕ್ಲಾಸಲ್ಲಿ ಕನ್ನಡ ಮೀಡಿಯಂ ಆಗಿ ಟಾಪರ್ ಆದ್ರೆ ಅಂತ ಎಲ್ಲರೂ ಒಳ್ಳೆ ರಿಸಲ್ಟ್ ತಂದ್ಕೊಟ್ಟೆ ಸ್ಕೂಲಿಗೆ, ಕನ್ನಡ ಮೀಡಿಯಂಗೆ ಅಂತ ಎಲ್ಲರೂ ಕಂಗ್ರ್ಯಾಚುಲೇಷನ್ ಮಾಡಿದ್ರು.
ಅಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಆಯ್ತು ಅಂತಂದ್ರೆ ಅದೊಂದು ರೀತಿ ಎಜುಕೇಶನ್ ಇರುತ್ತೆ. ನೀವು ಸರ್ಕಾರಿ ಶಾಲೆ ಬುಕ್ಕಾಪಟ್ಟಣದಲ್ಲಿ ಓದಿದ್ದೀರಾ. ನಿಮ್ಮ ಶಾಲೆ ಬಗ್ಗೆ ಏನಾದ್ರೂ ಹೇಳ್ಬೋದಾ?
ನಮ್ ಸ್ಕೂಲಲ್ಲಿ ಎಲ್ಲ ಇರೋದು ಎಕ್ಸ್ಪೀರಿಯನ್ಸ್ ಟೀಚರು. ಯಾರು ಏನು ಗೌರ್ಮೆಂಟ್ ಟೀಚರ್ಸ್ ಅನ್ಸೋದೇ ಇಲ್ಲ, ಎಲ್ಲ ಪ್ರೈವೇಟ್ ಟೀಚರ್ಸ್ ಇಂದ ಚೆನ್ನಾಗಿ ಪಾಠ ಮಾಡ್ತಾರೆ.
ಪ್ರೈವೇಟಿಗಿಂತ ನಮ್ಮ ಸರ್ಕಾರಿ ಶಾಲೆನಲ್ಲೇನೆ ಅತ್ಯುತ್ತಮವಾಗಿ ಶಿಕ್ಷಣವನ್ನ ಕೊಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇದ್ದೀರಾ. ನಿಮ್ಮ ಶಾಲೆನಲ್ಲಿ ನಿಮ್ಮ ಶಿಕ್ಷಕರು ಯಾವ ರೀತಿ ಸಪೋರ್ಟ್ ಮಾಡಿದ್ರು? ನೀವು ಓದ್ಕೊಳ್ಳೋದಿಕ್ಕಾಗಿರ್ಬೋದು, ನಿಮ್ಮ ಸ್ಟಡಿ ಮೆಟೀರಿಯಲ್ ಇಂದ ಹಿಡಿದು ನಿಮ್ಗೆ ಯಾವ ರೀತಿ ಪ್ರಿಪೇರ್ ಮಾಡ್ತಾ ಹೋದ್ರು?
ನಮ್ಗೆ ಡೈಲಿ ಎಲ್ಲ ಈ ಸಲ ಆಗಸ್ಟ್ ಇಂದಾನೆ ಸ್ಪೆಷಲ್ ಕ್ಲಾಸ್ ಮಾಡೋರು, 5 ಗಂಟೆ ತನಕ ಕ್ಲಾಸ್ ಮಾಡೋರು. ಆಮೇಲೆ ಯಾವಾಗ್ಲೂ ಓದ್ಬೇಕು ಬರೀಬೇಕು ಅಂತ ಯಾವಾಗ್ಲೂ ಹೇಳೋರು.
ನಿಮಗೆ ಕಾನ್ಫಿಡೆಂಟ್ ಇತ್ತಾ 588 ಅಂಕಗಳನ್ನ ತೆಗಿತೀನಿ ಅಥವಾ ಅದ್ರ ಮೇಲೆ ಏನಾದ್ರು ಬರ್ಬೇಕಿತ್ತು ಅಂಕ ಅಂತ ಏನಾದ್ರು ಅನ್ಸಿರೋದುಂಟಾ?
600 ಮೇಲೆ ಬರುತ್ತೆ ಅನ್ಕೊಂಡಿದ್ವಿ ಟೀಚರ್, ಆದ್ರೆ ಬರ್ಲಿಲ್ಲ.
ಬರ್ಲಿಲ್ಲ. 588 ಅಂಕ ಅಂದ್ರೆ ಜಸ್ಟ್ ಫಾರ್ ನಂಬರ್ ಅಲ್ಲ, ಅದು ತುಂಬಾ ಒಂದೊಳ್ಳೆ ರೀತಿ ತಗೊಂಡೋಗುವಂತ ಲೆವೆಲ್ ನಲ್ಲಿರುವಂತಹ ಅಂಕ ಅಂತ ನಾವೆಲ್ಲರೂ ಕೂಡ ಖುಷಿ ಪಡುವಂತ ವಿಷಯ. ಯಾಕೆಂತಂದ್ರೆ ಸರ್ಕಾರಿ ಶಾಲೆನಲ್ಲಿ ಬುಕ್ಕಾಪಟ್ಟಣದಲ್ಲಿ ಓದ್ಕೊಂಡು ನೀವು ಇಷ್ಟೊಂದು ಅಂಕಗಳನ್ನ ಗಳಿಸಿದಿರಲ್ವಾ, ಇದಕ್ಕಾದ್ರೂನು ಕೂಡ ನಾವಿಲ್ಲಿ ಏನ್ ಮಾಡ್ತಾ ಹೋಗ್ಬೇಕು ಅಂತ ಅಂದ್ರೆ ಪ್ರೈವೇಟ್ ಸ್ಕೂಲ್ಗೆ ಹೋಲಿಸ್ಕೊಂಡ್ರೆ ನಮ್ಮ ಸರ್ಕಾರಿ ಶಾಲೆನಲ್ಲೂ ಕೂಡ ಅತಿ ಹೆಚ್ಚಾಗಿ ಅಂಕಗಳನ್ನ ಗಳಿಸ್ಬೋದು ಅನ್ನೋ ಒಂದು ಕಾನ್ಫಿಡೆಂಟು ಪ್ರತಿಯೊಬ್ರು ಪೇರೆಂಟ್ಸ್ ಅಲ್ಲೂ ಜೊತೆಗೆ ಅವರ ಮಕ್ಕಳಲ್ಲೂ ಬರ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಹೌದು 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 ಟೀಚರ್.
ನಿಮ್ಮ ಪೇರೆಂಟ್ಸ್ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ?
ರೈತರು ಟೀಚರ್, ಕೆಲಸ ಹೊಲ್ದಾಗ ಕೆಲಸ ಮಾಡ್ತಾರೆ.
ರೈತರು. ನಿಮ್ಗೆ ಅಂತಂದ್ರೆ ಕೃಷಿ ಕಡೆ ಏನಾದ್ರು ಒಲವಿದ್ಯಾ, ಇಂಟ್ರೆಸ್ಟ್ ಇದೆಯಾ ಕೃಷಿ ಅಂತಂದ್ರೆ? ಫಾರ್ಮರ್ ಅಂತಂದ್ರೆ ಲೈಕ್ ಯಾವಾಗಾದ್ರೂ ಒಂದ್ಸತಿನಾದ್ರೂ ಅಪ್ಪ ಅಮ್ಮನ ಜೊತೆ ಹೋಗಿರೋದುಂಟಲ್ವಾ, ಆ ರೀತಿ ಏನಾದ್ರೂ ನಿಮ್ಗೆ ಒಂದು ಮೆಮೊರಿ ಅಂತ ಏನಾದ್ರು ಇರ್ಬೋದಾ?
ಹಾ, ತುಂಬಾ ಇದೆ.
ಅಂದ್ರೆ ನಿಮ್ಗೂ ಕೂಡ ಕೃಷಿ ಕಡೆ ಒಲವಿದೆ, ಇಂಟ್ರೆಸ್ಟ್ ಇದೆ ಅಂತಂದ್ರೆ ಅಪ್ಪ ಅಮ್ಮ ಜೊತೆ ಹೋಗೋದು ಬರೋದು, ಕೆಲಸ ಏನಾದ್ರು ಇದ್ದಾಗ ಮಾಡ್ಕೊಳ್ಳೋದು.
ಹ್ಮ್
ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ?
ನಾವು ಇಂಜಿನಿಯರಿಂಗ್ ಡಿಪ್ಲೊಮಾ ಮಾಡ್ತೀವಿ.
ಇಂಜಿನಿಯರ್ ಅಂತಂದ್ರೆ ಯಾವ ಪ್ಲೇಸ್ ನ ಚಾಯ್ಸ್ ಮಾಡ್ತೀರಾ?
ಡಿಪ್ಲೊಮಾ ಮಾಡಿ
ಡಿಪ್ಲೊಮಾ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವ ಪ್ಲೇಸ್ ನಲ್ಲಿ ಓದ್ಬೇಕು? ನಿಮ್ದಾದಂತ ಒಂದ್ ಡ್ರೀಮ್ ಇರುತ್ತಲ್ವಾ, ಇದೇ ಕಾಲೇಜಲ್ಲಿ ಓದ್ಬೇಕು, ಇಂಥ ಕಡೆನೇ ಓದ್ಬೇಕು ಅಂತ. ಸೊ ಆ ರೀತಿ ಏನಾದ್ರು ಇದೆಯಾ?
ಇಲ್ಲಿ ಯಾವ ಯಾವ ಕಾಲೇಜ್ ಅಂತ ಏನಿಲ್ಲ, ಟೀಚಿಂಗ್ ಚೆನ್ನಾಗಿರ್ಬೇಕು ಅಷ್ಟೇ.
ಟೀಚಿಂಗ್ ಚೆನ್ನಾಗಿರ್ಬೇಕು, ಎಲ್ಲಿದ್ರು ಓದ್ತೀವಿ ಅಂತ. ನೀವ್ ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ರಿ ಓದೋದಿಕ್ಕೆ? SSLC exam ಅಂತಂದ್ರೆ ಕೆಲವ್ರ ಮೈಂಡ್ ಸೆಟ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ತುಂಬಾ ಟಫ್, ಅದ್ರಲ್ಲೂ CBSE syllabus ಅಂತಂದ್ರೆ ತುಂಬಾ ಟಫ್ ಅಪ್ಪ, ಹಾರ್ಡ್ ವರ್ಕ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ. ಸೊ ನೀವ್ ಯಾವ ಯಾವ ರೀತಿ ಪ್ರಿಪೇರ್ ಆಗ್ತಾ ಹೋಗ್ತಾ ಇದ್ರಿ ಎಕ್ಸಾಮ್ಸಿಗೆಲ್ಲ?
ನಾವು 5 ಗಂಟೆಗೆಲ್ಲ ಎದ್ದೇಳೋದು, 12 ಗಂಟೆ ತನಕ ಓದೋದು. ಆಮೇಲೆ ಸ್ಕೂಲಲ್ಲಿ ಅಚ್ಚುಕಟ್ಟಾಗಿ ಪಾಠ ಕೇಳೋದು ಮಾಡಿದ್ರೆ ಸಾಕು ಓದೋದು.
ಹಾ, ಅದೇ ಬೇಗ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಓದ್ಕೊಂಡು ಸ್ಕೂಲಲ್ಲಿ ಏನೇನು ಹೇಳ್ತಾರೆ ಅದನ್ನೆಲ್ಲ pin to pin follow up ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ಎಕ್ಸಾಮು ಈಸಿ ಆಗ್ತಾ ಹೋಗುತ್ತೆ ಅಂತ.
ಸ್ಕೂಲಲ್ಲಿ ಅಚ್ಚುಕಟ್ಟಾಗಿ. ಹೌದು.
ನಿಮ್ಮ ಸರ್ಕಾರಿ ಶಾಲೆ ಬುಕ್ಕಾಪಟ್ಟಣದಲ್ಲಿ ನೀವು ಓದ್ತಿರುವಂತ ಸ್ಕೂಲ್ನಲ್ಲಿ ನಿಮ್ಮ ಅಂಡರ್ನಲ್ಲಿರುವಂತ ಜೂನಿಯರ್ಸ್ ಇವಾಗ SSLCಗೆ ಕಾಲಿಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಒಂದು ಟಿಪ್ಸ್, ಒಪಿನಿಯನ್ ನ ಶೇರ್ ಮಾಡ್ತೀನಿ ಅಂತ ಅಂದ್ರೆ ಯಾವ ರೀತಿ ಒಪಿನಿಯನ್ ಶೇರ್ ಮಾಡ್ತೀರಾ?
ಫಸ್ಟ್ ಸ್ಕೂಲಲ್ಲಿ ಅಚ್ಚುಕಟ್ಟಾಗಿ ಪಾಠ ಕೇಳಬೇಕು. ಎಲ್ಲವನ್ನು ಅರ್ಥ ಮಾಡ್ಕೊಂಡು ಇದು ಮಾಡ್ಬೇಕು, ಯಾವ್ದು ಬಯಟ್ ಮಾಡಬಾರ್ದು. ಟೀಚರ್ಸ್ ಫಾಲೋ ಮಾಡ್ಬೇಕು.
ಹಾ, ಹಾಗೆ ಏನೇನ್ ಹೇಳ್ತೀವಿ ಅದನ್ನೆಲ್ಲ ಫಾಲೋ ಅಪ್ ಮಾಡ್ಕೊಂಡು ಹೋಯ್ತು ಅಂತಂದ್ರೆ SSLC is very easy ಅಂತ ಹೇಳಿ ಹೇಳುವಂಥದ್ದು. ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಅಂತಂದ್ರೆ ಯಾವುದು?
ನನ್ನ ಫೇವರೇಟ್ ಹಿಂದಿ.
ಹಿಂದಿ. ಇಷ್ಟು ಜನ ನಾನು ಇಂಟರ್ವ್ಯೂನಲ್ಲಿ ಕೇಳಿರುವಾಗ ಎಲ್ಲರೂ ಮ್ಯಾಥಮೆಟಿಕ್ ಅಂದಿದ್ರು, ಫಸ್ಟ್ ನೀವೇ ಹಿಂದಿ ಅಂತ ಹೇಳ್ತಾ ಇರುವಂತದ್ದು. ನಿಮ್ಗೆ ಹಿಂದಿ ಕಡೆ ಅಷ್ಟು ಇಂಟ್ರೆಸ್ಟ್ ಬರೋದಿಕ್ಕೆ ಅಷ್ಟೊಂದು ಸಪೋರ್ಟ್ ಮಾಡಿದ್ಯಾರು?
ನಮಗೆ teacher, Hindi teacher, Uma teacher.
Hindi Teacher. Hindi ಅಂದ್ರೆ ಏನ್ ಅಷ್ಟೊಂದೇನ್ ಇದಿಲ್ಲ, ಓಕೆ ಓಕೆ ನಿಮ್ಗೆ ಲೈಕ್ ಆಗುತ್ತಾ? ಹಲೋ.
ಹಲೋ.
ಹಿಂದಿ ಅಂತಂದ್ರೆ ಕೆಲವರಿಗೆ ಏನಂತ ಒಂದ್ ರೀತಿ ಅಲರ್ಜಿ ಟೈಪ್ ಇರುತ್ತೆ. ನಿಮ್ಗೆ ಹಿಂದಿ ಅಂತಂದ್ರೆ ಲೈಕ್ ಅಂದ್ರಲ್ಲ, ತುಂಬಾ ಫೇವ್ರೇಟಾ ಅಂತ ಕೇಳಿದೆ.
ತುಂಬಾ ಈಸಿ ಸಬ್ಜೆಕ್ಟ್.
ಹಾ, ನೀವು ಕಾನ್ವರ್ಸೇಷನ್, ಕಮ್ಯುನಿಕೇಶನ್ ಎಲ್ಲ ಹಿಂದಿನಲ್ಲಿ ಮಾಡ್ತೀರಾ ಹಾಗಾದ್ರೆ?
ನಾವು ಇಂಜಿನಿಯರಿಂಗ್ ಮಾಡೋದು ನೋಡ್ಬೇಕು, ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅಂತ.
ಹಾ, ಹಾಗೆ. Once again many many congratulation, all the best for your all future.
Thank you.
ಹಾ, thank you.